ಜಾಗತಿಕ ಪರಿಸ್ಥಿತಿಗಳು ದಿನದಿಂದ ದಿನಕ್ಕೆ ಬದಲಾಗ್ತಾ ಇದ್ದು, ಅಮೆರಿಕದ ಸುಂಕ ಸಮರ ಜಾಗತಿಕ ಆರ್ಥಿಕ ಕುಸಿತದ ಆತಂಕವನ್ನ ತಂದೊಡ್ಡಿದೆ. ಆದರೆ ಆರ್ಥಿಕ ಕುಸಿತದ ಹೊರತಾಗಿಯೂ ಜನ ಚಿನ್ನ ಮತ್ತು ಬೆಳ್ಳಿ ಖರೀದಿಯನ್ನ ಮುಂದುವರೆಸಿದ್ದಾರೆ. 2025ರಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರಗಳು ಸಾರ್ವಕಾಲಿಕ ಅತ್ಯಧಿಕ ಮಟ್ಟವನ್ನ ತಲುಪಿದೆ. ಆದಾಗ್ಯೂ ಜನ ಏಕೆ ಈ ಲೋಹಗಳ ಖರೀದಿಗೆ ಮುಗಿಬಿದ್ದಿದ್ದಾರೆ? ಜಗತ್ತಿನ ಸ್ಥಿತಿಗತಿಗಳು ಅತ್ಯಂತ ವೇಗವಾಗಿ ಬದಲಾಗ್ತಾ ಇದೆ. ಹಿಂದೆ ಹಳೆಯ ಜಾಗತಿಕ ಶಕ್ತಿಗಳಾದ ಅಮೆರಿಕ, ರಷ್ಯಾಗಳು ಜಗತ್ತಿನ ನೇತೃತ್ವ ವಹಿಸಿದ್ವು. ಆದರೆ ಇಂದು ಆ ಅಧಿಕಾರದ ಚಿತ್ರಣ ಬದಲಾಗ್ತಾ ಇದ್ದು, ಚೀನಾ ಮತ್ತು ಭಾರತದಂತಹ ಹೊಸ ಶಕ್ತಿಗಳ ಉದಯವಾಗ್ತಾ ಇದೆ. ಈ ವರ್ಷ ಒಂದು ವಿಚಾರ ಹೆಚ್ಚಿನ ಗಮನ ಸೆಳೀತು. ಅದೇನೆಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕದ ನೀತಿ. ಡೊನಾಲ್ಡ್ ಟ್ರಂಪ್ ಸರ್ಕಾರ 90ಕ್ಕೂ ಹೆಚ್ಚು ದೇಶಗಳ ಮೇಲೆ ಅಪಾರ ಪ್ರಮಾಣದ ಸುಂಕವನ್ನ, ಆಮದಿನ ಮೇಲೆ ಹೆಚ್ಚುವರಿ ತೆರಿಗೆಯನ್ನ ಹೇರಿದ್ರು. ಇದರ ಪರಿಣಾಮವಾಗಿ ಅಮೆರಿಕದ ಸರಾಸರಿ ದರ ಜುಲೈ 2025ರ ವೇಳೆಗೆ 18.2% ತಲುಪಿದ್ದು, 1930ರ ದಶಕದ ಬಳಿಕ ಅತ್ಯಧಿಕ ಪ್ರಮಾಣದಲ್ಲಿದೆ. ಅಂದ್ರೆ ವಿದೇಶಗಳಿಂದ ವಸ್ತುಗಳನ್ನ ಖರೀದಿಸುವುದು ಈಗ ಅತಿ ಹೆಚ್ಚು ದುಬಾರಿಯಾಗಿದೆ. ಉದಾಹರಣೆಗೆ, ಹಿಂದೆ 1,000 ರೂಪಾಯಿ ಬೆಲೆ ಹೊಂದಿದ್ದ ಆಮದು ವಸ್ತು ಇಂದು ಅಮೆರಿಕಾದಲ್ಲಿ 1,800 ರೂಪಾಯಿ ತಗುಲಬಹುದು. ಇದರ ಜೊತೆಗೆ ಭಾರತ ಮತ್ತು ಬ್ರೆಜಿಲ್ನಿಂದ ಆಗಮಿಸುವ ನಿರ್ದಿಷ್ಟ ಉತ್ಪನ್ನಗಳ ಮೇಲೆ ಅತ್ಯಂತ ಹೆಚ್ಚಿನ ಪ್ರಮಾಣದ ಸುಂಕವನ್ನ ಅಂದಾಜು 50% ವಿಧಿಸಲಾಗಿದೆ. ಭಾರತ ಇಂದಿಗೂ ರಷ್ಯಾದಿಂದ ತೈಲವನ್ನ ಆಮದು ಮಾಡಿಕೊಳ್ತಿರುವುದಕ್ಕೆ ಭಾರತವನ್ನ ಹೆಚ್ಚಿನ ಸುಂಕಕ್ಕೆ ಗುರಿ ಮಾಡಲಾಗಿದೆ ಅಂತ ಅಮೆರಿಕ ಹೇಳಿದೆ. ಇನ್ನು ಬ್ರೆಜಿಲ್ನಲ್ಲಿ ಹಿಂದಿನ ಅಧ್ಯಕ್ಷರ ಮೇಲಿನ ಕಾನೂನು ವಿಚಾರಣೆ, ಸರ್ಕಾರಿ ಸಂಸ್ಥೆಗಳ ನಡುವಿನ ಉದ್ವಿಗ್ನತೆ ಸೇರಿದಂತೆ ಹಲವಾರು ರಾಜಕೀಯ ಬಿಕ್ಕಟ್ಟುಗಳ ಕಾರಣದಿಂದ ಬ್ರೆಜಿಲ್ ಮೇಲೆ ಹೆಚ್ಚಿನ ಸುಂಕ ಹೇರಲಾಗಿದೆ ಅಂತ ಅಮೆರಿಕ ತಿಳಿಸಿದೆ. ಅಮೆರಿಕ ಈಗ ಟ್ಯಾರಿಫ್ಗಳನ್ನ, ಹೆಚ್ಚುವರಿ ಆಮದು ಸುಂಕ, ಕೇವಲ ವ್ಯಾಪಾರ ಸಮತೋಲನ ಸರಿಪಡಿಸಲು ಮಾತ್ರ ಬಳಸ್ತಾ ಇಲ್ಲ, ಬದಲಿಗೆ ರಾಜಕೀಯ ಒತ್ತಡ ಹೇರಲು ಇದನ್ನ ಬಳಸ್ತಾ ಇದೆ. ಭೌಗೋಳಿಕ ರಾಜಕಾರಣದ ಲಾಭ ಪಡೆಯುವುದಕ್ಕೆ ಅಮೆರಿಕ ಸುಂಕವನ್ನ ಬಳಸಿಕೊಳ್ತಾ ಇದೆ. ಉದಾಹರಣೆಗೆ, ಭಾರತ ರಷ್ಯಾದಿಂದ ಅಪಾರ ಪ್ರಮಾಣದ ತೈಲ ಖರೀದಿಸುವುದರಿಂದ ಭಾರತದ ಸರಕುಗಳ ಮೇಲೆ 50% ಸುಂಕ ವಿಧಿಸಿದ್ದು, ಬ್ರೆಜಿಲ್ನಲ್ಲಿನ ರಾಜಕೀಯ ಬಿಕ್ಕಟ್ಟಿನ ಕಾರಣದಿಂದ ಅದರ ಮೇಲೆ ಸುಂಕ ವಿಧಿಸಿದೆ. ಅಮೆರಿಕ ತನ್ನ ಸಹಯೋಗಿಗಳೊಡನೆ ಒಂದಷ್ಟು ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಆದರೆ ಚೀನಾದ ಜೊತೆಗಿನ ಮಾತುಕತೆ ಇನ್ನೂ ಪೂರ್ಣಗೊಂಡಿಲ್ಲ. ಡೊನಾಲ್ಡ್ ಟ್ರಂಪ್ ಈ ವರ್ಷ ಕೊರಿಯಾದಲ್ಲಿ ನಡೆಯಲಿರುವ APEC ಸಭೆಯಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿಯಾಗಲಿದ್ದಾರೆ. ಅಮೆರಿಕ ತನ್ನ ಸಹಯೋಗಿಗಳೊಡನೆ ಒಂದಷ್ಟು ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಆದರೆ ಚೀನಾ ಜೊತೆಗಿನ ಮಾತುಕತೆ ಇನ್ನೂ ಪೂರ್ಣಗೊಂಡಿಲ್ಲ. ಡೊನಾಲ್ಡ್ ಟ್ರಂಪ್ ಈ ವರ್ಷ ಕೊರಿಯಾದಲ್ಲಿ ನಡೆಯಲಿರುವ APEC ಸಭೆಯಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿಯಾಗ್ತಾರೆ. APEC ಅಂದ್ರೆ ಏಷ್ಯಾ ಪೆಸಿಫಿಕ್ ಎಕನಾಮಿಕ್ ಕೋಆಪರೇಷನ್. ಇದು ಏಷ್ಯಾ ಪೆಸಿಫಿಕ್ ಪ್ರದೇಶದ ದೇಶಗಳ ಸಭೆಯಾಗಿದ್ದು ವ್ಯಾಪಾರ, ಆರ್ಥಿಕ ಪ್ರಗತಿ, ಸಹಕಾರದ ಕುರಿತು ಮಾತುಕತೆಯನ್ನು ನಡೆಸಲಾಗುತ್ತೆ. ರಷ್ಯಾ ಉಕ್ರೇನ್ ಯುದ್ಧ, ಮಧ್ಯಪೂರ್ವದ ಬಿಕ್ಕಟ್ಟು, ಹವಾಮಾನ ಬದಲಾವಣೆಯಂತಹ ಸಮಸ್ಯೆಗಳು ಜಗತ್ತನ್ನ ಇಂದು ಬಾಧಿಸ್ತಾ ಇದ್ದು, ಜಾಗತಿಕ ಮಾರುಕಟ್ಟೆಗಳು ವಾಷಿಂಗ್ಟನ್ನಿನ ಅನಿಶ್ಚಿತ ನೀತಿಗಳ ಕುರಿತು ಆತಂಕವನ್ನ ಹೆಚ್ಚು ಮಾಡಿದೆ. 2025ರಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರಗಳು ಸಾರ್ವಕಾಲಿಕ ಅತ್ಯಧಿಕ ಮಟ್ಟವನ್ನ ತಲುಪಿದೆ. ಚಿನ್ನದ ಬೆಲೆ ಈ ವರ್ಷದಲ್ಲೇ 45% ಹೆಚ್ಚಳ ಕಂಡಿದ್ದು, ಒಂದು ಔನ್ಸಿಗೆ $3,800 ಅಂದ್ರೆ 3,34,400 ರೂಪಾಯಿ ತಲುಪಿದೆ. ಒಂದು ಔನ್ಸ್ ಅನ್ನೋದು 28.35 ಗ್ರಾಂ ಆಗಿರುತ್ತೆ. ಮೊದಲ 6 ತಿಂಗಳ ಅವಧಿಯಲ್ಲಿ ಚಿನ್ನದ ದರ ಡಾಲರ್ ಲೆಕ್ಕದಲ್ಲಿ 26% ಹೆಚ್ಚಳ ಕಂಡು ಯೂರೋ, ಎನ್, ಪೌಂಡ್, ರೂಪಾಯಿಯಂತಹ ಕರೆನ್ಸಿಯಲ್ಲಿ ಹೆಚ್ಚಿನ ಲಾಭ ನೀಡಿತ್ತು. ಮೌಲ್ಯದಲ್ಲಿ ಅಪಾರ ಹೆಚ್ಚಳವಾಗಿದ್ದು 1,25,000 ರೂಪಾಯಿ ತನಕ ಲಾಭ ನೀಡಿತ್ತು. ಅಂದ್ರೆ ಈ ವರ್ಷದ ಆರಂಭದಲ್ಲಿ ಯಾರಾದ್ರೂ ಚಿನ್ನದ ಮೇಲೆ $1,000 ಅಂದಾಜು 88,000 ರೂಪಾಯಿ ಹೂಡಿಕೆ ಮಾಡಿದ್ರೆ ಈಗ ಅದರ ಮೌಲ್ಯ $1,450 ಅಂದಾಜು 1,27,600 ರೂಪಾಯಿ ಆಗಿರ್ತಾ ಇತ್ತು. ಬೆಳ್ಳಿ ಮತ್ತು ಇತರ ಅಮೂಲ್ಯ ಲೋಹಗಳ ಬೆಲೆಯೂ ವೇಗವಾಗಿ ಹೆಚ್ಚಾಗಿದೆ. ಬೆಳ್ಳಿ ಕಳೆದ 14 ವರ್ಷಗಳಲ್ಲೇ ಅತ್ಯಧಿಕ ಬೆಲೆ ತಲುಪಿದ್ದು, ಪ್ರತಿ ಔನ್ಸಿಗೆ $46.85 ಅಂದ್ರೆ 4,123 ರೂಪಾಯಿ ತಲುಪಿದ್ದು, ಹೂಡಿಕೆದಾರರು ಕಾಗದದ ಹಣಕ್ಕೆ ಪರ್ಯಾಯಗಳನ್ನ ಶೋಧಿಸ್ತಾ ಇದ್ದಾರೆ. ಚಿನ್ನ ಮತ್ತು ಬೆಳ್ಳಿಯ ದರದಲ್ಲಿ ಇಷ್ಟೊಂದು ಪ್ರಮಾಣದ ಏರಿಕೆ ಕಾಣ್ತಾ ಇರೋದು ಜನರು ಕಾಗದದ ದುಡ್ಡಿನ ಮೇಲೆ ನಂಬಿಕೆ ಕಳೆದುಕೊಳ್ತಿರುವುದನ್ನ ಸಾಬೀತುಪಡಿಸಿದೆ. ಇದಕ್ಕೆ ಏರ್ತಾ ಇರುವ ಹಣದುಬ್ಬರ, ಕಡಿಮೆ ಆಗ್ತಿರುವ ಖರೀದಿ ಸಾಮರ್ಥ್ಯ ಕಾರಣ. ಕಾಗದದ ಹಣದ ರೀತಿಯಲ್ಲದೆ ಅಮೂಲ್ಯ ಲೋಹಗಳ ಮೌಲ್ಯ ಸರ್ಕಾರ ಮತ್ತು ಕೇಂದ್ರೀಯ ಬ್ಯಾಂಕುಗಳ ನಿರ್ಧಾರದಿಂದ ಕಡಿಮೆ ಆಗುವುದಿಲ್ಲ. ಆದ್ದರಿಂದ ಇಂತಹ ಲೋಹಗಳನ್ನ ಸುರಕ್ಷಿತ ಹೂಡಿಕೆ ಅಂತ ಪರಿಗಣಿಸಲಾಗುತ್ತೆ. ಉದಾಹರಣೆಗೆ, ನಿಮ್ಮ ಬಳಿ 1,000 ರೂಪಾಯಿ ನಗದು ಇದ್ರೆ ಏರುತ್ತಿರುವ ಬೆಲೆಗಳು ಆ ಹಣದಿಂದ ನೀವು ಖರೀದಿಸುವ ಮಿತಿಯನ್ನ ಕಡಿಮೆಗೊಳಿಸುತ್ತೆ. ಆದ್ರೆ ನೀವೇನಾದ್ರೂ ಅದೇ ಮೌಲ್ಯವನ್ನ ಚಿನ್ನ ಅಥವಾ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಿದ್ರೆ ಅದರ ಬೆಲೆಗಳು ಹಣದುಬ್ಬರದ ಜೊತೆಗೆ ಹೆಚ್ಚುತ್ತಾ ಸಾಗಿ ನಿಮ್ಮ ಹಣದ ಮೌಲ್ಯವನ್ನ ಕಾಪಾಡುತ್ತೆ. ದೊಡ್ಡ ಕರೆನ್ಸಿಗಳು ಇಂದು ಸಮಸ್ಯೆಯನ್ನ ಎದುರಿಸ್ತಾ ಇವೆ. ಸಾಲ, ಬಜೆಟ್ ಸಮಸ್ಯೆಗಳು, ಶಟ್ಡೌನ್ ಅಪಾಯಗಳ ಕಾರಣದಿಂದ ಅಮೆರಿಕಾದ ಡಾಲರ್ ಸಹ ದುರ್ಬಲಗೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಹೊಂದ್ತಾ ಇರುವ ದೇಶಗಳು ತಮ್ಮ ರಕ್ಷಣೆಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನವನ್ನ ಖರೀದಿ ಮಾಡ್ತಿವೆ. ಉದಾಹರಣೆಗೆ, ಒಂದು ವೇಳೆ ಅಮೆರಿಕಾದ ಡಾಲರ್ ಮೌಲ್ಯ ಕಳೆದುಕೊಂಡ್ರೆ ಭಾರತದಂತಹ ದೇಶಗಳು ಡಾಲರ್ ಸಂಗ್ರಹ ಇರಿಸಿಕೊಂಡಿದ್ರೆ ಅದರ ಮೌಲ್ಯ ಕೂಡ ಕಡಿಮೆ ಆಗುತ್ತೆ. ಆದರೆ ಡಾಲರ್ ಬದಲು ಚಿನ್ನದ ಸಂಗ್ರಹವನ್ನ ಇರಿಸ್ಕೊಂಡ್ರೆ ಏರುತ್ತಿರುವ ಚಿನ್ನದ ಬೆಲೆ ಅದರ ಮೌಲ್ಯವನ್ನ ರಕ್ಷಿಸುತ್ತೆ. ಆಗಸ್ಟ್ ತಿಂಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ದಾಖಲೆಯ ಪ್ರಮಾಣದ ಬೆಲೆ ಏರಿಕೆಯ ನಡುವೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಭಾರತದ ಚಿನ್ನ ಮತ್ತು ಬೆಳ್ಳಿಯ ಆಮದು ಬಹುತೇಕ 2 ಪಟ್ಟು ಹೆಚ್ಚಳ ಕಂಡಿದೆ. ಆಭರಣ ವ್ಯಾಪಾರಿಗಳು, ಬ್ಯಾಂಕುಗಳು ಮುಂದಿನ ದಿನಗಳ ಹಬ್ಬದ ಬೇಡಿಕೆಗಳಿಗೆ ಸಿದ್ಧವಾಗುವುದಕ್ಕೆ ಹೆಚ್ಚಿನ ಚಿನ್ನವನ್ನ ಖರೀದಿಸಿದ್ದಾರೆ. ಕೆಲವು ಪ್ರದೇಶಗಳಲ್ಲಿ ಚಿನ್ನದ ಬೆಲೆ 10 ಗ್ರಾಮಿಗೆ 1,19,000 ರೂಪಾಯಿ, ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ 1,47,000 ರೂಪಾಯಿ ತಲುಪಿದೆ. ಅಮೆರಿಕದ ಖಜಾನೆಯಲ್ಲಿನ ಚಿನ್ನದ ಸಂಗ್ರಹ ಈಗ $1 ಟ್ರಿಲಿಯನ್ಗೂ ಹೆಚ್ಚು, ಅಂದ್ರೆ 88 ಲಕ್ಷ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಇದಕ್ಕೆ ಹೆಚ್ಚುತ್ತಿರುವ ಬೆಲೆಗಳು ಮುಖ್ಯ ಕಾರಣ. ಹಿಂದಿನ ದಾಖಲೆಗಳ ಪ್ರಕಾರ ಅಮೆರಿಕದ ಚಿನ್ನದ ಸಂಗ್ರಹ ಮೌಲ್ಯ ಕೇವಲ $11 ಬಿಲಿಯನ್, ಅಂದ್ರೆ 0.97 ಲಕ್ಷ ರೂಪಾಯಿ ಆಗಿತ್ತು. ಅಂದ್ರೆ ಅಮೆರಿಕ ತನ್ನ ಸಂಗ್ರಹಕ್ಕೆ ಹೆಚ್ಚುವರಿ ಚಿನ್ನ ಸೇರಿಸದಿದ್ರೂ ಅದರ ಬಳಿ ಇರುವ ಚಿನ್ನದ ಮೌಲ್ಯ ಅಪಾರ ಹೆಚ್ಚಳ ಕಂಡಿದೆ. ಇದಕ್ಕೆ ಚಿನ್ನದ ಬೆಲೆ ಏರಿರುವುದು ಏಕೈಕ ಕಾರಣ. ಉದಾಹರಣೆಗೆ ಒಂದು ವರ್ಷದ ಹಿಂದೆ ನೀವು 1 ಲಕ್ಷ ರೂಪಾಯಿಗೆ ಚಿನ್ನ ಖರೀದಿ ಮಾಡಿದ್ರೆ ಇಂದಿನ ಮಾರುಕಟ್ಟೆ ಬೆಲೆ 8 ಲಕ್ಷ ರೂಪಾಯಿ ಆಗಿರ್ತಿತ್ತು. ನಿಮ್ಮ ಬಳಿ ಇರುವ ಚಿನ್ನದ ಪ್ರಮಾಣ ಅಷ್ಟೇ ಆಗಿದ್ರೂ ನಿಮ್ಮ ಸಂಪತ್ತಿನ ಮೌಲ್ಯ ಹಲವು ಪಟ್ಟು ಹೆಚ್ಚಳ ಕಾಣ್ತಾ ಇತ್ತು. ಹೆಚ್ಚುತ್ತಿರುವ ಜಾಗತಿಕ ಉದ್ವಿಗ್ನತೆಗಳು, ಅನಿಶ್ಚಿತ ವ್ಯಾಪಾರ, ಹಣದುಬ್ಬರಗಳ ನಡುವೆ ಜನ ಚಿನ್ನ ಮತ್ತು ಬೆಳ್ಳಿಗಳನ್ನ ಕೇವಲ ಸುರಕ್ಷಿತ ಆಯ್ಕೆಗಳಾಗಿ ಮಾತ್ರ ನೋಡ್ತಾ ಇಲ್ಲ, ಬದಲಿಗೆ ಆರ್ಥಿಕ ಭದ್ರತೆಯ ಮುಖ್ಯ ರಕ್ಷಕರಾಗಿಯೂ ಪರಿಗಣಿಸ್ತಾ ಇದ್ದಾರೆ. ಇದಕ್ಕೆ ಕಾಗದ ಹಣ ನಂಬಿಕೆ ಕಳೆದುಕೊಳ್ತಿರುವುದು ಮತ್ತು ಲೋಹಗಳು ತಮ್ಮ ಮೌಲ್ಯ ಉಳಿಸಿಕೊಳ್ತಿರುವುದು ಕಾರಣವಾಗಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಿತ್ಯವೂ ಚಿನ್ನದ ದರ ಏರಿಕೆ ಆಗ್ತಾ ಇದ್ರೂ ಜನ ಚಿನ್ನ ಖರೀದಿಸುವುದನ್ನ ನಿಲ್ಲಿಸಿಲ್ಲ.